ಶಿಕ್ಷಕ ಶಾಲೆಗೆ ಸರ್ ಜಾಸ್ತಿ ಅಂತ ಅದರ ಇದ್ರೆ ಶಿಕ್ಷಣ ಏನು ಮಾಡಬೇಕು ಅದು ಅವರ ವೈಯಕ್ತಿಕ ನಾವು ಹೇಳಿಕಾಗಲ್ಲ ಅವರವರ ಸ್ವತಂತ್ರ ಅಲ್ಲ ಇದ್ರಿಗೆ ಗೊತ್ತಾ ನಿಮ್ಮ ಟೀಚರ್ಸ್ ಟೀಚರ್ಸ್ ಶೇರ್ಸ್ ಅಂತ ಇರ್ಬೋದು ಹೆಂಗೆ ಇಲ್ಲಪ್ಪ ನಾನು ಖಾಸಗಿ ಶೇರ್ಸ್ ಅಂತ ನಾವು ಏನು ಮಾಡ್ಕೋದು ಅದು ಖಾಸಗಿ ಶಾಲೆಗಳಿಗೆ ನಾವು ಶಾಲೆಗಳಿಗೆ ಇಂತಿಷ್ಟು ಹಣ ಕಟ್ಬೇಕು ಅಂತ ಅನ್ನೋದು ಏನನ್ನ ಗೈಡ್ ಲೈನ್ ಬಂದಿದೇನ ಇಲ್ಲ ಇಲ್ಲ ಆತರ ತರ ಯಾವ ಗೈಡ್ ಲೈನ್ಸ್ ಇಲ್ಲ ಹೆಂಗಪ್ಪ ಅಂತಂದ್ರೆ ಒಬ್ಬ ಶಾಲೆಯಲ್ಲಿ ಫೀಸನ್ನು ಸ್ಟ್ರಕ್ಚರ್ ಮಾಡ್ತಕ್ಕಂಥ ನಿಗದಿ ಮಾಡ್ತಕ್ಕಂಥ ಹೆಂಗಿರುತ್ತೆ ಅಂತಂದರೆ ಸಪೋಸ್ ಹತ್ತು ಮಂದಿ ಟೀಚರ್ಸ್ ಇದ್ದಾರೆ ಹತ್ತು ಸಾವಿರ ರೂಪಾಯಿ ಸಂಬಳ ಕೊಡ್ತೀರಿ ಆವಾಗ ಒಂದು ತಿಂಗಳಿಗೆ ಒಂದು ಲಕ್ಷ ಆಗುತ್ತೆ ಹನ್ನೆರಡು ತಿಂಗಳಿಗೆ ಹನ್ನೆರಡು ಲಕ್ಷ ಆಗುತ್ತೆ ಪ್ಲಸ್ ತರ್ಟಿ ಪರ್ಸೆಂಟು ಇತರೆ ವೆಚ್ಚ ಹನ್ನೆರಡು ಮೂರಲೇ ಮೂವತ್ತಾರು ಹದಿನೈದು ಸಾವಿರದ ಅರವತ್ತು ಹದಿನೈದು ಲಕ್ಷ ಅರವತ್ತು ಸಾವಿರ ಆಯಿತು ಎಷ್ಟು ಮಕ್ಕಳು ದಾಖಲಾಕಿ ಆಗಿರ್ತಾರೋ ಅದರಿಂದ ಡಿವೈಡ್ ಮಾಡಿ ಈಚು ಮಗುಗೆ ಅಪ್ರಾಕ್ಸಿಮೇಟ್ಲಿ ಫಿಕ್ಸ್ ಮಾಡಬೇಕು ಇದು ಆರ್ ಟಿ ನಿಯಮ ಮೂವತ್ ಸಾವಿರ ಕೊಡ್ತೀರಿ ಅಂದ್ರೆ ಅದಕ್ಕೆ ತಕ್ಕಂತೆ ಫಿಕ್ಸ್ ಆಗುತ್ತೆ ಹತ್ತು ಸಾವಿರ ಕೊಟ್ರೆ ಒಂದಾಗತ್ತೆ ಮೂವತ್ ಸಾವಿರ ಕೊಟ್ರೆ ಅದಕ್ಕೆ ತಕ್ಕಂತೆ ಆದ್ರೆ ಆರ್ ಟಿ ಖಾಸಗಿ ಶಾಲೆಗಳ ಮೇಲೆ ನೀವು ಇಷ್ಟೇ ಫೀಸ್ ನಿಗದಿ ಮಾಡ್ಬೇಕಂತ ಹೇಳಿ ನಮ್ಗೆ ಅಧಿಕಾರ ಇಲ್ಲ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆ ಆದೇಶವನ್ನ ತೆಗೆದು ಹಾಕ್ಯಾರ ವಿನ್ ನಾಟ್ ಫಿಕ್ಸ್ ಅವ್ರೇ ಫಿಕ್ಸ್ ಮಾಡ್ಬೇಕು ಅವ್ರೇ ಫಿಕ್ಸ್ ಮಾಡಿ ಅವ್ರೇನೆ ಚಾರ್ಟರ್ಡ್ ಅಕೌಂಟ್ ಇಂದ ಇದು ಮಾಡ್ಕೊಂಡು ನಮ್ ಡಿಪಾರ್ಟ್ಮೆಂಟ್ಗೆ ಕೊಡ್ಬೇಕು ಅದ್ರ ಮೇಲೆ ಅವ್ರು ಮಾಡ್ಬೋದು ಹತ್ತು ಸಾವಿರ ಹನ್ನೆರಡು ಸಾವಿರ ಹದಿನೈದು ಸಾವಿರ ಅಂತಿಲ್ಲ ಅವರು ಕೊಡ್ತಕ್ಕಂತ ಸಂಬಳ ಅವರು ಕೊಡ್ತಕ್ಕಂತ ಫೆಸಿಲಿಟೀಸ್ ಮೇಲೆ ಅವರೇ ನಿಗದಿ ಮಾಡ್ತಾರೆ ಅಂದ್ರೆ ಸರಿ ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೂ ಎಲ್ಲದಕ್ಕೂ ಇನ್ಕ್ಲೂಡಿಂಗ್ ಒಂದು ತರಗತಿ ಮಾತ್ರ ಆಯಾ ತರಗತಿ ಮೇಲೆ ಈಗ ಒನ್ ಟು ಫೈವ್ ಎಲ್ ಪಿ ಎಸ್ ಅಲ್ಲಿ ಬರೀ ಡಿ ಎಡ್ ಮಾಡಿದ ಇರ್ತಾರೆ ಸಪೋಸ್ ಆರಿಂದ ಎಂಟು ಅಲ್ಲಿ ಡಿಗ್ರಿ ಮಾಡಿದ ಇರ್ತಾರೆ ಒಂಬತ್ತರಿಂದ ಹತ್ತು ಡಿಗ್ರಿ ಪ್ಲಸ್ ಬಿ ಎಡ್ ಮಾಡಿದ ಇರ್ತಾರೆ ಆಯಾ ಶಿಕ್ಷಕರ ಇದ್ರ ಮೇಲೆ ಅವ್ರು ಮಾಡ್ಕೋಬೇಕು ಈಗ ಪಿ ಯು ಸಿ ಆದ್ರೆ ಪಿ ಯು ಸಿ ಒಂದ್ ರೇಟ್ ಎಂ ಎಸ್ ಸಿ ಮಾಡಿರ್ತಾರೆ ಎಂ ಎ ಮಾಡಿರ್ತಾರೆ ಆಯಾ ಶಿಕ್ಷಕರ ಇದ್ರ ಮೇಲೆ ಅವರು ಫಿಕ್ಸ್ ಮಾಡ್ಕೊಂತ ಹೋಗ್ತಾರೆ ಹಾಗಾಗಿ ಅದು ಇದೆ ಅದು ಡಿ ಸಿ ಅವರು ಎಲ್ಲಾ ಮಾಹಿತಿ ತಗೊಂಡಿದ್ದಾರೆ ಎಲ್ಲಾ ಎಂಬತ್ತೊಂಬತ್ತು ಸಾಲದು ನಾವು ಏನೇನು ಫೀಸ್ ತಗೊಂಡು ತಗೊಂಡಿದೀವಿ ಅದರ ಆಧಾರದ ಮೇಲೆ ಡಿ ಸಿ ಅವರು ಆದೇಶ ಮಾಡ್ತಾರೆ ಸರ್ ಬೈಲ್ ತುಂಬರ್ ಗುದ್ದೆಯಲ್ಲಿ ಇಪ್ಪತ್ತೈದು ವರ್ಷ ಶಿಕ್ಷಕ ಬಂದು ಹಿಂದಿ ಶಿಕ್ಷಕ ನಾಗರಾಜ್ ಅಂತ ಹೇಳಿ ಅದಕ್ಕೆ ಹಿಂದಿನೇ ಬರೋದಿಲ್ಲ ಓಚಕೂ ಬರದಲ್ಲ ಅದಕ್ಕೂ ಓದಕ್ ಬರದಲ್ಲ ಈಗ ಕ್ರಮ ಏನ್ ಹೇಳ್ರಿ ಹೆಸರು ಹೇಳ ಹೆಸರು ಹೇಳಿದಾರೆ ಸರ್ ಅವರು ವರ್ಷ ನೋಡಿಲ್ಲೋ ನೋಡಿ ನೋಡಿಲ್ಲ ಸ್ವಲ್ಪ ನೋಡಿ ಸರ್ ಯಾವಾಗಾದ್ರೂ ಅಲ್ಲ ನೋಟಿಸ್ ಒಂದ್ ವಾರದೊಳಗೆ ನೋಟಿಸ್ ಕೊಡ್ತೀವಿ ಮೂರು ದಿವಸದೊಳಗೆ ನೋಟಿಸ್ ಕೊಡ್ತೀವಿ ಸರಿಯಾದ ಉತ್ತರ ಬರ್ಲಪ್ಪ ಅಂದ್ರೆ ಡಿಡಿ ಪೈಗ ಅವ್ರ ಮೇಲೆ ಕ್ರಮ ತಗೊಳ್ಳಿಕ್ ಬರೀತೀವಿ ಕೇಳಿ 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 ಬಿ ಸಸ್ಪೆಂಡ್ ಮಾಡೋ ಅಧಿಕಾರ ಇಲ್ಲ ತೆಗೆದಾಕ್ ಬಹಳ ಸಾಯ್ತು ರಿಪೋರ್ಟಿಂಗ್ ಅಧಿಕಾರಿ ಇಲ್ಲ ರಿಪೋರ್ಟಿಂಗ್ ಕ್ರಮ ತಗೋಬಹುದಿಂಗ್ ರಿಪೋರ್ಟ್ ಏನಿದ್ರೆ ಆಕ್ಷನ್ ಡಿಡಿ ಪೈ ತಗೋಬೇಕು ನಾವು ಆ ಕೆಲಸವನ್ನ ಮಾಡ್ತೀವಿ ಮಾನ್ಯ ಶಿಕ್ಷಣಾಧಿಕಾರಿಗಳಲ್ಲಿ ಮತ್ತೊಂದು ಮನವಿ ತಾವು ಈಗ ಪತ್ರಿಕಾ ಮಾಧ್ಯಮದ ಪ್ರಶ್ನೆಗೆ ಒಂದು ಉತ್ತರ ಕೊಟ್ರಿ ಅಂತ ಶಿಕ್ಷಕರಿಗೆ ನಾವು ಮತ್ತೆ ಒಂದ್ ಎರಡು ಮೂರು ಮತ್ತೆ ನಾವು ಟ್ರೈನಿಂಗ್ ಕೊಡ್ತೀವಿ ಅವ್ರಿಗೆ ತರಬೇತಿ ಕೊಡ್ತೀವಿ ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗಾಗಿ ಶೈಕ್ಷಣಿಕವಾಗಿ ಮಾನಸಿಕವಾಗಿ ಆರ್ಥಿಕ ಪ್ರತಿ ಒಂದು ಕ್ಷೇತ್ರದಲ್ಲಿ ಅವನು ಒಂದು ಸದೃಢವಾಗಿ ವ್ಯಕ್ತಿ ಬೆಳಿಬೇಕಂತ ಈ ಶಿಕ್ಷಣ ಇಲಾಖೆ ಇದೆ ಆದ್ರೆ ಅವರಿಗೆ ಆ ಒಂದು ತರಬೇತಿ ಇಲ್ಲೇ ನಿಮ್ಮ ಶಿಕ್ಷಣ ಇಲಾಖೆ ಸೇರ್ಪಡೆ ಆಗಿರ್ತಾರ ಮತ್ತೆ ಶಿಕ್ಷಕರಿಗೆ ಯಾಕ ತರಬೇತಿ ಕೊಡ್ತೀರಿ ಈಗ 132 ಶಿಕ್ಷಕರು ಬಂದartifactId ಒತ್ತಾಗಿ ಲಾಸ್ಟ್ ಇಯರ್ ಮಾರ್ಚ್ ನಲ್ಲಿ ಅವರಿಗೆ ಇನ್ನು ಒಂದು ದಿನ ತರಬೇತಿ ಆಗಿಲ್ಲ ಅದನ್ನ ಡೈರೆಕ್ಟ್ ಬಳ್ಳೆ ಅದ್ರ ಟ್ರೈನಿಂಗ್ ಇಲ್ಲದನೆ ಅವರು ಟ್ರೈನಿಂಗ್ ಕೊಷೆ ಬಂದಿರ್ತಾರೆ ಡಯಟ್ ಮಾಡಿರ್ತಾರೆ ಬಿಯರ್ ಮಾಡಿರ್ತಾರೆ ಆದ್ರೆ ನಮ್ ಶಿಕ್ಷಣ ಇಲಾಖೆ ಪೂರ್ಣ ಅರ್ಥ ಆಗಬೇಕಪ್ಪ ಅಂದ್ರೆ ಅವರಿಗೆ ಬುನಾದಿ ತರಬೇತಿ ಅಂತ 15 ದಿನ ತರಬೇತಿ ಇದೆ ಅದನ್ನ ಹಾಕೊಂತಾರೆ ಫೇಸ್ ವೈಸ್ ಅಲ್ಲೇ ಅಲ್ಲೇ ಮಠ ತಾವು ಅವರನ್ನ ನೇಮಕ ಮಾಡ್ಕೇ ಬಿಡಿ 9 ತಿಂಗಳು ಇವರಿಗೆ ಮಾನ್ಯ ಶಿಕ್ಷಣಾಧಿಕಾರಿಗಳು ಕೂಡ್ಲಿಗಿ ತಾಲೂಕು ವಿಜಯನಗರ ಜಿಲ್ಲೆ ವಿಷಯ ಕೆಲವು ಶಿಕ್ಷಕರು ಸಮಯ ಪಾಲನೆ ಕರ್ತವ್ಯ ನಿಷ್ಠೆ ಪಾಲನೆ ಮಾಡದೆ ಇರುವ ಬಗ್ಗೆ ಕೂಡ್ಲಿಗಿ ತಾಲೂಕಿನಲ್ಲಿ ಕೆಲವೊಂದು ಸರ್ಕಾರಿ ಶಾಲೆಯಲ್ಲಿ ಮೂವತ್ತು ವಿದ್ಯಾರ್ಥಿಗಳು ಇರುವಂತೆ ಶಾಲೆಯಲ್ಲಿ ಮೂವರು ಶಿಕ್ಷಕರಿದ್ದು ಮಕ್ಕಳಿಗೆ ಗುಣಮಟ್ಟ ಶಿಕ್ಷಣ ಕೊಡುವುದರಲ್ಲಿ ವಿಫಲರಾಗಿದ್ದಾರೆ ಒಂದನೇ ತರಗತಿಯಿಂದ ಆರನೇ ತರಗತಿ ಇರುವಂತೆ ಶಾಲೆಯಲ್ಲಿ ವಿದ್ಯಾರ್ಥಿಗಳು ರಾಷ್ಟ್ರಗೀತೆ ಆಡಲು ತೊದಲಿಸುತ್ತಾರೆ ಮಗ್ಗಿ ಹೇಳಲು ಬರುವುದಿಲ್ಲ ಪಾಠ ಪ್ರವಚನವಂತೂ ನೋಡಿಕೊಂಡು ಓದಲು ಬರುವುದಿಲ್ಲ ಬುಕ್ಸನ್ನು ನೋಡಿಕೊಂಡು ಓದಲು ಸಹ ಬರುವುದಿಲ್ಲ ಬಿಆರ್ಪಿ ಸಿಆರ್ಪಿ ಸಿಆರ್ಪಿ ಕೋಆರ್ಡಿನೇಟರ್ ಒ ಮತ್ತು ಬಿಇಒ ಎಲ್ಲರೂ ಸಹ ಸ್ಕೂಲಿಗೆ ಭೇಟಿ ಕೊಟ್ಟು ಉಪಶಾಂತಿಗಾಗಿ ಒಬ್ಬ ಶಿಕ್ಷಕರಿಗೂ ಸಹ ಕಾನೂನು ಕ್ರಮ ತೆಗೆದುಕೊಳ್ಳದೆ ವಿದ್ಯಾರ್ಥಿಗಳ ಭವಿಷ್ಯದ ಜೊತೆ ಆಟವಾಡುತ್ತಿದ್ದಾರೆ ಶಿಕ್ಷಕರ ಶ್ರಮದಿಂದ ಮಕ್ಕಳು ದೇಶದ ಸತ್ಪ್ರಜೆಗಳಾಗಬಲ್ಲರು ಅಂಕು ಡಂಕು ತಿದ್ದುವುದು ಯಾರ ಕೈಯಿಂದಲೂ ಸಾಧ್ಯವಿಲ್ಲ ಆದರೆ ಶಿಕ್ಷಕರು ಅದನ್ನು ತಿದ್ದಬಲ್ಲರು ಆದರೆ ಯಾವ ದೇಶವು ಶಿಕ್ಷಣದಿಂದ ವಂಚಿತವಾಗಿ ಅಂತಹ ದೇಶಗಳು ಯಾವತ್ತಿಗೂ ಅಭಿವೃದ್ಧಿ ಆಗುವುದಿಲ್ಲ ಇದನ್ನು ಅರ್ಥ ಮಾಡಿಕೊಳ್ಳಬೇಕಾಗಿದೆ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಸರ್ಕಾರಿ ಕೆಲಸ ದೇವರ ಕೆಲಸ ಕಾಯಕವೇ ಕೈಲಾಸ ಅಂದರು ಬಸವಣ್ಣನವರು ಸರ್ಕಾರ ನೀಡುವ ಕರ್ತವ್ಯ ಪ್ರಮಾಣ ಪತ್ರ ನಿಷ್ಠೆ ಪ್ರಾಮಾಣಿಕತೆಯಿಂದ ಮಕ್ಕಳ ಗುಣಮಟ್ಟ ಶಿಕ್ಷಣವನ್ನು ಕೊಡುವಲ್ಲಿ ಮರೆದಿರುವ ಶಿಕ್ಷಕರು ಶಾಲಾ ಸಮಯದಲ್ಲಿ ಶಿಕ್ಷಕರ ಹಾಜರಾತಿಗೆ ಸಹಿ ಮಾಡಿ ಹೊರ ಹೋಗುವುದು ಎಷ್ಟು ಸರಿ ಕೆಲವು ಶಿಕ್ಷಕರು ಹಾಜರಾತಿಗೆ ಸಹಿ ಮಾಡಿ ಹೊರಗಡೆ ಹೋಗುತ್ತಾರೆ ಮಕ್ಕಳಿಗೆ ಸರಿಯಾಗಿ ಕೆಲವು ಶಾಲೆಗಳಲ್ಲಿ ಬಿಸಿ ಊಟದಲ್ಲಿ ಸರಿಯಾಗಿ ತರಕಾರಿ ಹಾಕದೆ ಅಡಿಗೆ ಮಾಡಿಕೊಡುತ್ತಾರೆ ಎಸ್ ಟಿ ಸಿ ಅವರು ಏಕೆ ಹೀಗೆ ಮಾಡುತ್ತೀರಿ ಎಂದು ಕೇಳಿದಾಗ ಮುಂದೆ ಈಗಾಗುವುದಿಲ್ಲ ಎಂದು ಹೇಳುತ್ತಾರೆ ಮತ್ತು ಎರಡು ದಿನ ನಿಂತು ಹೋದರೆ ಹಾಗೆ ಮಾಡುತ್ತಾರೆ ಸರ್ ನೀವು ತಂದಿರುವ ಊಟ ಬಿಟ್ಟು ಮಕ್ಕಳಿಗೆ ಮಾಡಿಸ ಊಟ ಮಾಡಿ ಎಂದು ಶಿಕ್ಷಕರಿಗೆ ಹೇಳಿದಾಗ ಸರಿಯಾದ ಉತ್ತರ ಕೊಡುವುದಿಲ್ಲ ಕ್ಷೀರ ಸಹ ಸರಿಯಾಗಿ ಕೊಡುವುದಿಲ್ಲ ಸರ್ಕಾರದ ಆದೇಶ ಪಾಲಿಸದೆ ಇರುವರು ಹೇಗೆ ಗುಣಮಟ್ಟದ ಶಿಕ್ಷಣ ಕೊಡಲು ಸಾಧ್ಯ ಸರ್ಕಾರ ನೀಡುವಂತೆ ನೀಡುವ ಸರ್ಕಾರ ಸೌಲಭ್ಯದಿಂದ ಮಕ್ಕಳು ವಂಚಿತರಾಗುತ್ತಾರೆ ಇವರು ಶಾಲೆಗಳಲ್ಲಿ ಹಾಜರಾತಿಯೂ ಆಗಿರಬೇಕು ಮತ್ತು ಸ್ವಾಗತ ಕಾರ್ಯಕ್ರಮವೂ ಆಗಬೇಕು ಇದರಿಂದ ಮಕ್ಕಳ ಕಲಿಕೆ ಹೇಗೆ ಸಾಧ್ಯ ಈಗಾದರೆ ಶಿಕ್ಷಕರು ಕರ್ತವ್ಯ ಹೇಗೆ ನಿರ್ವಹಿಸುತ್ತಾರೆ ಪ್ರಾರ್ಥನಾ ಸಮಯದಲ್ಲಿ ಮಕ್ಕಳು ಸಮ್ಮುಖದಲ್ಲಿ ಶಾಲೆ ಎಲ್ಲ ಶಿಕ್ಷಕರು ಇರಬೇಕು ತರಗತಿಯ ಸಮಯದಲ್ಲಿ ಮೊಬೈಲ್ ಅನ್ನು ಬಳಕೆ ಮಾಡುತ್ತಾರೆಷಗಳನ್ನು ಸರಿಪಡಿಸಿ ವಿನಂತಿಸಿಕೊಳ್ಳುತ್ತೇವೆ ಸೌಕರ್ಯವನ್ನು ಹಾಕಬೇಕಂತಾಗಿದೆ ತಾವು ತಾವು ಕೂಡ್ಲಿಗಿ ತಾಲೂಕಿಗೆ ಬಂದಾಗ್ಲಿಂದ ಶಿಕ್ಷಣ ಇಲಾಖೆಯಲ್ಲಿ ಬಹಳ ಕಳಪೆ ಮಟ್ಟದ ಗುಣಮಟ್ಟದ ಮತ್ತೆ ಶಿಕ್ಷಣ ಸಿಗ್ತಾ ಇಲ್ಲ ಸಿಬ್ಬಂದಿ ವರ್ಗದವರಿಗೂ ಸಹ ಒಂದು ಶಿಸ್ತಿ ಇಲ್ಲ ಅಂತಂದು ಆರೋಪ ಇದೆ ಆತರ ಏನಿಲ್ಲ ಹೋರಾಟಗಾರರು ಮಾಡ್ತಾ ಇದ್ದಾರೆ ಸಿಬ್ಬಂದಿಯರು ಇನ್ ಟೈಮ್ ಬರ್ತಾರೆ ನನ್ನ ಆಫೀಸ್ ನೋಡ್ಕೊಂಡ್ರೆ ಒಂದು ಫೈಲ್ ಪೆಂಡಿಂಗ್ ಇಲ್ಲ

ಇಂತಾರ ಕೊಟ್ಟರು ಕೊಡ್ತೀವಿ ನೀವು ಕೊಡ್ತೀವಿ ಕೊಟ್ಟಿಲ್ಲ ಅದರ ಆಧಾರದ ಮೇಲೆ ನಾವು ಟೀಚರ್ಗೆ ನೋಟಿಸ್ ಅನ್ನ ಕೊಟ್ಟಿದ್ವಿ ಏನಪ್ಪಾ ಈ ತರ ಎಲ್ಲ ಇವ್ರು ಕೊಡ್ತಾ ಇದ್ದಾರೆ ಮನವಿಯನ್ನೇ ಸಲ್ಲಿಸಿದ್ದಾರೆ ಈ ತರ ಗುಣಮಟ್ಟದ ಬಗ್ಗೆ ಹೇಳಿದ್ದಾರೆ ಹಾಗಾಗಿ ಇವನ್ನೆಲ್ಲ ಕಡ್ಡಾಯವಾಗಿ ಶಿಕ್ಷಕರು ಮಾಡ್ಬೇಕು ಅಂತ ಹೇಳಿ ನಾವು ಮಾಡಿದ್ವಿ ಹೋದಷ್ಟಲ್ಲ ನಾವು ಇವರು ನಾವು ಇವತ್ತು ಮನವಿ ಕೊಟ್ಟಿರ್ತೀವಿ ಇದ್ರ ಬಗ್ಗೆ ಏನ್ ಕ್ರಮ ತಗೊಂಡ್ರ ಅಂತ ನಮ್ ಸಂಘಟನೆಗೆ ಗೊತ್ತಾಗೋದು ಹೇಗೆ ನೀವು ಬರೀ ಶಿಕ್ಷಕರಿಗೆ ಕ್ರಮ ತಗೊಂಡಿ ತಗೊಂಡಿಲ್ಲ ನಮಗೆ ಗೊತ್ತಾಗಲ್ಲ ಕೊಟ್ಟಿಲ್ಲ ಕಾನೂನಲ್ಲಿ ಏನಿದೆ ಒಂದು ಒಂದು ಮನವಿ ಪತ್ರಕ್ಕೆ ಒಂದು ವಾರದೊಳಗಡೆ

ಶಾಲೆಯಿಂದನೆ ಹುಡುಗರಿಗೆ ಊಟ ಮತ್ತು ಬೇರೆ ಬೇರೆ ತಿಂಡಿಗಳನ್ನು ತರ್ಶನಕ್ಕೆ ಹುಡುಗರು ಉಪಯೋಗಿಸುತ್ತಾರೆ ಅಂತ ನೇರವಾಗಿ ಆರೋಪ ಮಾಡುತ್ತಿದ್ದಾರೆ ಅದಕ್ಕೆ ಅದು ಗಮನಕ್ಕೆ ಸಹ ಬಂದಿದೆ ಅಂತ ಗಮನಕ್ಕೂ ಬಂದ್ರೆ ನೀವು ಏನ್ ತಗೊಂಡಿದ್ರಿ ಸರ್ ಅಲ್ಲ ಗಮನಕ್ಕೆ ಬಂದ್ರೆ ತಗೊಳ್ತ ಅಲ್ಲ ತಮ್ಮ ಗಮನಕ್ಕೆ ಓಡಾಡ गरे ಹೇಳಿದರಂತೆ ಸರ್ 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 ತಡಿ ಏ ತಡಿ ಏ ನಿಮಿಷ ಸರ್ ಅದಕ್ಕೆ ಸರ್ ಸರ್ ಅದಕ್ಕೆ ಇದು ಒಂದು ಆನ್ಸರ್ ಹೇಳ್ರಿ ಸರ್ ಬಂದ್ರೆ ಖಂಡಿತ ನಾವು ನೋಡಿ ಶಾಲೆಯಲ್ಲಿ ಏನಪ್ಪಾ ಅಂದ್ರೆ ಶಾಲೆಯಲ್ಲಿ ಶನಿವಾರ ಮಧ್ಯಾಹ್ನದ ಮೇಲೆ ಏನಾದ್ರೂ ಯಾರಾದ್ರೂ ಮಕ್ಕಳು ಬರ್ತ್ಡೇ ಇದ್ರೆ ಅಂತವನ ಅವತ್ತು ಆ ಊಟದ ಜೊತೆಯಲ್ಲಿ ಹೊರಗಿನಿಂದ ಪೇರೆಂಟ್ಸ್ ಇಷ್ಟಪಟ್ಟರೆ ಗುಣಮಟ್ಟದ ಸ್ವೀಟ್ ಇದ್ರೆ ಕೊಡಬಹುದು ಆದ್ರೆ ಉಳಿದದ್ದು ಬಂದು ಬೇರೆ ಊಟ ಕೊಡ್ತಕ್ಕಂಥದ್ದು ಅದಕ್ಕೆ ಅವಕಾಶ ನೀವು ಬೇರೆ ರೀತಿಯಲ್ಲಿ ಶಾಪಿಂಗ್ ಮತ್ತೆ ಹೋಟ್ಲು ಊಟನ ಮೇಸ್ಗಳಿಗೆ ಬೇಕಾಗಿರೋದನ್ನ ವಿದ್ಯಾರ್ಥಿಗಳ ಕಡೆಯಿಂದ ಅಂತಾರಂತೆ ಯಾವ್ದನ ಒಂದು ರೀತಿಯಲ್ಲಿ ಹೋಗ ಹೋದಾಗ ಹೊರಗಡೆ ಹೋದಾಗ ಯಾವ್ದನ ರೀತಿಯಲ್ಲಿ ಅನಾಹುತ ಆದ್ರೆ ಅದಕ್ಕೆ ಜವಾಬ್ದಾರಿ ಯಾರು ನನಗೆ ಗಮನಸ್ ಬಂದ್ರೆ ನಾನು ಅಂತ ಶಿಕ್ಷಕರ ಮೇಲೆ ಹೆಡ್ ಮಾಸ್ಟರ್ ಮೇಲೆ ಹೋರಾಟಗಾರರು ಹೇಳಿದ್ರಂತೆಲ್ಲ ನಾವು ಎರಡು ಸರ್ ಯಾರು ತರ ಹುಡುಗರಿಂದ ತರಿಸ್ತಾರ ಹುಡುಗರಿಂದ ತರಿಸ್ರ ಶಿಕ್ಷಕರ ತರಿಸ್ರೆ ನಾನು ಆಕ್ಷನ್ ತಗೊಳ್ತೇನೆ ಮತ್ತೆ ಶಿಕ್ಷಕರ ಶಿಕ್ಷಕರೇ ಅಂತ ಆರೋಪ ಮಾಡ್ತಾರ ಈಗ ಯಾರು ಅಂತ ಹೇಳಿ ಅವ್ರ ಮೇಲೆ ಆಕ್ಷನ್ ತಗೋಳ್ತೀನಿ ಮಾಧ್ಯಮದವರು ಪ್ರಶ್ನೆಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಉತ್ತರ ಕೊಡಿ ನಾವು ಇನ್ ಮುಂದೆ ಯಾರೇ ಆತರ ಶಿಕ್ಷಕರು ತಗೊಂಡ್ ಬಂದ್ರೆ ಯಾರೇ ಬಂದು ನಮ್ಗೆ ಕಂಪ್ಲೇಂಟ್ ಕೊಟ್ರೆ ಅಂತ ಶಿಕ್ಷಕರ ಮೇಲೆ ಹೆಡ್ ಮಾರ್ಕ್ಸ್ ಮೇಲೆ ಆಕ್ಷನ್ ತಗೊಳ್ತೀವಿ ಸ್ಟಾರ್ ನ ಆಕ್ಷನ್ ತಗೊಳ್ತೀವಿ ತಗೊಳ್ತೀವಿ ನಾವು ಎಷ್ಟು ದಿನದೊಳಗ ತಗೊಳ್ಬಹುದು ಸರ್ ಅಲ್ಲ ನಾವು ಮೂರ್ ದಿನ ನಾಲ್ಕು ದಿನದೇಟ್ ಯಾವಾಗ ನಮಗೆ ಮಾಹಿತಿ ಅವಾಗ ಬರ್ತದೇ ಒಂದು ರೈಟಿಂಗ್ ಮೂಲಕ ಕೊಟ್ಟರು ಇಷ್ಟು ದಿನ ಆದ್ರೂ ನಮಗೆ ಇಂಬರಹ ಬಂದಿಲ್ಲ ಅಂತ ದೊಡ್ಡ ಆರೋಪ ಡಸ್ಟ್ಬಿನ್ ಗೆ ಹಾಕಿದರೆ ನಮ್ಮ ಹೋರಾಟಕ್ಕೆ ಬೆಲೆನೇ ಕೊಡ್ತಾ ಇಲ್ಲ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಅಂತ ನಿಮ್ ಮೇಲೆ ಸಾಕಷ್ಟು ಮಾರ್ಗದರ್ಶನ ಕೊಟ್ಟಿವಿ ರಾಘವೇಂದ್ರ ಅವರು ನಮಗೆ ಸಾಕಷ್ಟು ಮಾರ್ಗದರ್ಶನ ಕೊಟ್ಟಾರೆ ಸರ್ ಹೆಂಗ್ ಮಾಡ್ಬೋದು ಏನು ಅಂತ ಹೇಳಿ ಅವರಿಗೆ ಸಹಕಾರ ಕೊಟ್ಟಿವಿ ಕೊಟ್ಟಿಲ್ಲ ಅಂತಲ್ಲ ಕೊಟ್ಟಿದ್ದೀವಿ ನಾವು ಇನ್ನು ಮುಂದೆ ಖಂಡಿತ ಪಿನ್ಗೆ ಹಾಕಿರಿ ನೀವು ಆಯಿತು ಈಗ ಇವನ್ನ ಎಷ್ಟು ನಾವು ಮ್ಯಾಕ್ಸಿಮಮ್ ಇವನ್ನೆಲ್ಲವನ್ನು ನಾವು ಸರಿ ಮಾಡ್ಲಿಕ್ಕೆ ನೋಡ್ತಾ ಇದ್ದೀವಿ ಲಾಸ್ಟ್ ಮಾರ್ಚ್ನಲ್ಲಿ ನಮ್ಮ ಇಂದ ಬಂದಿದೆ ಆದೇಶ ಯಾವುದೇ ಶಿಕ್ಷಕರು ಈಗ ಕಡ್ಡಾಯವಾಗಿ ಒಂಬತ್ತು ನಲವತ್ತರೊಳಗೆ ಶಾಲೆಗೆ ಇರಬೇಕಂತಿದೆ ಎಲ್ಲ ಟೀಚರ್ಸ್ ಲಾಸ್ಟ್ ಟೈಮ್ ಏನಾಗ್ತಿತ್ತು ಪ್ರೇಯರಿಗೆ ಬರ್ತೀವಂತ ಹೇಳ್ತಿದ್ರು ಆದ್ರ ಇವಾಗ ಕಡ್ಡಾಯವಾಗ ಒಂಬತ್ತು ನಲ್ವತ್ತರೊಳಗೆ ಶಿಕ್ಷಕರು ಇರಬೇಕು ಹೆಡ್ ಮಾಸ್ಟರ್ಗೆ ಜೊತೆ ಕೊಡಬೇಕು ಜೊತೆಗೆ ಹತ್ತು ಗಂಟೆಗೆ ಮೊದಲ ಪೀರಿಯಡ್ ಸ್ಟಾರ್ಟ್ ಆಗಬೇಕಂತ ಆದೇಶ ಕೊಡ್ತದೆ ಎರಡು ಬಾರಿ ನೋಟಿಸ್ ಕೊಡ್ತೀವಿ ಅಂತ ಟೀಚರ್ಗೆ ಯಾರು ಲೇಟಾಗಿ ಬರ್ತಾರೋ ಮೂರನೇ ಬಾರಿ ನಾವು ಕಡ್ಡಾಯ ನಿವೃತ್ತಿಗೆ ಅದೇ ರೀತಿ ಹೇಳಿದಾರೆ ಸಸ್ಪೆಂಡಿಗೆ ಅವಕಾಶ ಇಲ್ಲ ಇಲ್ಲ ಅದು ಹಂಗಲ್ಲ ಎಷ್ಟು ಭೇಟಿ ಕೊಡ್ತೀವಿ ಅಂದ್ರೆ ಇನ್ನೂರ ತೊಂಬತ್ತೈದು ಗೌರ್ಮೆಂಟ್ ಶಾಲೆಗೆ ನಾನು ಭೇಟಿ ಕೊಡೋಕ್ಕಾಗತ್ತಾ ಈಗ ಅಂತರ್ಗೊಂಡಿದ್ದೀರಾ ಇಲ್ಲ ಕ್ರಮ ಅಂತಂದ್ರೆ ನೋಡ್ರಿ ಒಬ್ಬ ಟೀಚರ್ ಮೇಲೆ ನಾವು ಆ ಎರಡು ಮದ್ವೆ ಆಗ್ಯಾರ ಅಂತ ಹೇಳಿದಕ್ಕೆ ಅವ್ರ ಮೇಲೆ ಏನ್ ಆಕ್ಷನ್ ಮಾಡ್ಬೇಕು ಮಾಡಿವಿ ನಮ್ಮಲ್ಲಿ ಒಬ್ಬ ಟೀಚರ್ ಸಸ್ಪೆಂಡ್ ಆಗಿದ್ರು ಹೌದಲ್ನಪ್ಪ ಆಗಿದಾವೆ ಈ ಸಲ ಮಾತ್ರ ಯಾರು ಎರಡ್ ಸಲ ನೋಟಿಸ್ ಕೊಡ್ತೀವಿ ಎರಡು ಸಲ ನೋಟಿಸ್ ಎರಡು ಸಲ ನೋಟಿಸ್ ಕೊಡ್ತೀವಿ ಮೂರನೇ ಸಲನು ಅದೇ ಅಂದ್ರೆ ಕಡ್ಡಾಯ ನಿವೃತ್ತಿಗೆ ಶಿಫಾರಸ್ ಮಾಡ್ತೀವಿ ಕಡ್ಡಾಯ ನಿವೃತ್ತಿ ಅಂದ್ರೆ ಗೊತ್ತಲ್ಲ ನೌಕರಿಯಿಂದಲೇ ತೆಗಿತಾರೆ ಅದೇನ್ ಬೆನಿಫಿಟ್ ಕೊಡ್ತಾರೋ ಕೊಟ್ಟು ಕಳಿಸ್ತಾರೆ ಅವ್ರು ಕೇಳಿದ ಪ್ರಶ್ನೆ ಕಳಪೆ ಶಿಕ್ಷಣ ನೀಡುವುದರಲ್ಲಿ ವಿಫಲರಾಗಿರುತ್ತಾರೆ ಅಂತ ಪ್ರಶ್ನೆ ನೀವೇನ್ ಹೇಳ್ತೀರಿ ಎರಡು ಮದುವೆ ನಾನು ನೋಟಿಸ್ ಎರಡು ಮದುವೆ ಹತ್ತು ಮದುವೆ ಆಗ್ಲಿ ನಿಮ್ಮ ಇಲಾಖೆ ಇಲಾಖೆ ಕೆಲಸ ಕಳಪೆ ಶಿಕ್ಷಣ ಅಂತ ಅದ್ರ ಬಗ್ಗೆ ಎರಡು ಮದುವೆ ಆಗಿರ್ಕ ನೋಡಿ ಕಳಪೆ ಶಿಕ್ಷಣ ಅಂತಂದ್ರೆ ಕಳಪೆ ಶಿಕ್ಷಣ ಅಂತಿಲ್ಲ ಗುಣಮಟ್ಟದ ಕಡೆಗೆ ಬಹಳ ಗಮನ ಕೊಡ್ತಾ ಇದೀವಿ ನಿಮಗೆಲ್ಲ ಗೊತ್ತು ಈ ಇಪ್ಪತ್ನಾಲ್ಕು ಶಾಲೆಗಳಲ್ಲಿ ನಾವು ಎಲ್ ಕೆ ಜಿ ಯು ಕೆ ಜಿ ಪ್ರಾರಂಭ ಮಾಡಿದೀವಿ ಆಮೇಲೆ ಇಪ್ಪತ್ತು ಶಾಲೆಗಳಲ್ಲಿ ಇಂಗ್ಲಿಷ್ ಮಾಧ್ಯಮ ಮಾಡಿದ್ದೀವಿ ಜೊತೆಗೆ ಹನ್ನೊಂದು ಪ್ರೌಢ ಶಾಲೆಗಳಲ್ಲಿ ಹಿಂದಿ ಸಬ್ಜೆಕ್ಟ್ ಬದಲಿಗೆ ಯಾವುದಪ್ಪ ಅದು ಇನ್ಫಾರ್ಮೇಷನ್ ಟೆಕ್ನಾಲಜಿ ಅಂತಕ್ಕಂಥದ್ದು ಯಾಕಪ್ಪ ಅಂದ್ರೆ ನಮ್ಮ ಮಕ್ಕಳು ನೆಕ್ಸ್ಟು ಇದಕ್ಕೆ ಹೋದಾಗ ಹಳ್ಳಿ ಮಕ್ಕಳು ಅವ್ರಿಗೂ ಕೂಡ ಪಿ ಯು ಸಿ ಆದ್ಮೇಲೆ ಇನ್ಫಾರ್ಮೇಷನ್ ಟೆಕ್ನಾಲಜಿ ಅಂತ ಸಬ್ಜೆಕ್ಟ್ಗಳು ಅವರು ಇಂಜಿನಿಯರಿಂಗ್ನ ಸುಲಭವಾಗಿ ಅವರು ಸಾಧು ಬಿಸ್ಬೇಕು ಅಷ್ಟು ಮಾಡಿದ್ದೀವಿ ಈ ಸಲ ಇಪ್ಪತ್ನಾಲ್ಕು ಎಲ್ ಕೆ ಜಿ ಯು ಕೆ ಜಿ ಅದು ಇಂಗ್ಲೀಷ್ ಮಾಧ್ಯಮ ಇಪ್ಪತ್ತು ಒಂದನೇ ಕ್ಲಾಸಿಂದ ಇಂಗ್ಲೀಷ್ ಮಾಧ್ಯಮ ಜೊತೆಗೆ ಹನ್ನೊಂದು ಎನ್ ಎಸ್ ಕ್ಯೂ ಎಫ್ ಅಂತೇಳಿ ಇಷ್ಟೆಲ್ಲ ಮಾಡ್ತಾ ಇದ್ದೀವಿ ಮಾಡಿದ್ದೀವಿ ಸುಮಾರು ಹತ್ತು ಕೋಟಿ ಇದರಲ್ಲಿ ಆಮೇಲೆ ಗೆಸ್ಟ್ ಟೀಚರು ನೂರ ಮೂವತ್ತೈದು ಗೆಸ್ಟ್ ಟೀಚರ್ ತುಂಬ್ಕೊಳ್ತಾ ಇದ್ದೀವಿ ಲಾಸ್ಟ್ ಇಯರ್ ಮುನ್ನೂರ ಇಪ್ಪತ್ತೈದು ಇತ್ತು ಏನಾಗಿದೆಪ್ಪ ಅಂದರೆ ಲಾಸ್ಟ್ ಟೈಮು ಎಲ್ಲ ಟೀಚರ್ಸು ವರ್ಗಾವಣೆ ಆಗಿ ಬಂದರು ಹೊಸ ಟೀಚರ್ ನೇಮಕ ಆಗಿ ಬಂದರು ಹಾಗಾಗಿ ಈ ಸಲ ಗೆಸ್ಟ್ ಟೀಚರು ಕೇವಲ ನಮಗೆ ಕೊಟ್ಟಿದ್ದಾರೆ ಮತ್ತೊಂದೇನಪ್ಪ ಅಂದರೆ ನಮ್ಮ ಶಾಲೆಗಳಲ್ಲಿ ಸುಮಾರು ನೂರ ಹದಿನೈದು ಹೆಡ್ಮಾಸ್ಟ್ರು ಪೋಸ್ಟ್ ಖಾಲಿ ಇದ್ದಾವೆ ಆ ಹೆಡ್ ಮಾಸ್ಟ್ರಿಗೆ ಪ್ರಮೋಷನ್ ಆಗಿ ಹೋದರೆ ಇಲ್ಲಿ ಟೀಚರ್ ಖಾಲಿ ಆಗ್ತಾರೆ ಟೀಚರ್ಗೆ ಇನ್ನೊಂದು ಸ್ವಲ್ಪ ನೂರ ಹದಿನೈದು ಗೆ ಟೀಚರ್ ಬರ್ತಾವೆ ಅದು ಪ್ರಮೋಷನ್ ಆಗಿದ್ದರಿಂದ ಹೆಡ್ ಆಗಲಿ ದೈಹಿಕ ಶಿಕ್ಷಕರಿಗಾಗ್ಲಿ ಸಂಗೀತ ಶಿಕ್ಷಕರಿಗಾಗ್ಲಿ ಜಸ್ಟ್ ಟೀಚರ್ ಕೊಡ್ತಾ ಇದೆ ನಮ್ದೇ ಇಡೀ ನಾನು ಹೇಳ್ತೀನಿ ಎಸ್ ಎಲ್ ವಿಜಯನಗರ ಜಿಲ್ಲೆಯಲ್ಲಿ ನಮ್ದೇ ಫಸ್ಟ್ ಇರೋದು ಆವರೇಜ್ ವಿಜಯನಗರ ಜಿಲ್ಲೆಯ ಪರ್ಸೆಂಟೇಜ್ ಬಟ್ ನಮ್ದು ಎಪ್ಪತ್ಮೂರು ಪಾಯಿಂಟ್ ಐದು ಆವರೇಜ್ ತಗೊಳ್ಳಿ ಹನ್ನೊಂದು ಪಾಯಿಂಟ್ ಐದು ಪರ್ಸೆಂಟ್ ಜಾಸ್ತಿ ಆಗಿದೆ ಕೊಟ್ಟಸಭಾ ಕ್ಷೇತ್ರ ಈಗ ಇಲಾಖೆಗಳು ಅನುದಾನಗಳು ಹೇಳಿದ್ರಿ ನೀವು ಆದ್ರೆ ಮುಖ್ಯವಾಗಿ ಹಿಂದುಳಿದಂತ ಹೇಳಿ ಅಣೆಪಟ್ಟಿ ಕಟ್ಕೊಂಡಿದ್ರೆ ಕೂಡ್ಲಿಗಿ ಕೂಡ ಸುಮಾರು ಈಗ ಸರ್ಕಾರಿ ಶಾಲೆಗಳು ಶಾಲೆ ಮುಚ್ಚ ಅಂತ ಸ್ಥಿತಿಯಲ್ಲಿ ಇದೆ ನಾವು ಗುಣಮಟ್ಟದ ಕಲಿಕೆ ಅಂತ ಹೇಳಿ ರಾಜ್ಯದಂತ ಮಾನವ ಸಂಪನ್ಮೂಲಕ್ಕೆ ಬಂಬುಡ ಹೊಡಿತಾ ಇದ್ದಾರೆ ಬಾಯ್ ಬಾಯಿ ಆದ್ರೆ ಗುಣಮಟ್ಟದ ಕಲಿಕೆ ಈಗ ಏಳೇ ಕ್ಲಾಸ್ ಪಾಸ್ ಆಗಿರೋ ಹುಡುಗಿ ಎಣ್ಣೆ ಕ್ಲಾಸ್ಗೆ ಹೋದ್ರೆ ಸ್ಪಷ್ಟವಾಗಿ ಓದಕ್ ಬರಲ್ಲ ಶುದ್ಧವಾಗಿ ಬರೆಯಕ್ ಬರಲ್ಲ ಒತ್ತಕ್ಷರಗಳು ನಿಮಿಷ ಸ್ಪಷ್ಟವಾಗಿ ಶುದ್ಧ ಸ್ಪಷ್ಟ ಓದು ಶುದ್ಧ ಅಂತ ಹೇಳಿ ಅರ್ಥನೇ ಇಲ್ಲ ಸರ್ ಆಕ್ಚುಲಿ ನಾನು ಕೆಲವು ಶಾಲೆಗಳ ಹೇಳ್ತಾ ಇದ್ದೀನಿ ನೀವು ಅಂತ ಶಾಲೆಗಳಲ್ಲಿ ಏನ್ ಕ್ರಮ ಕೈಗೊಂಡಿದ್ರಿ ಶಿಕ್ಷಕರ ವಿರುದ್ಧ ಇಲ್ಲ ಶಿಕ್ಷಕರಿಗೆ ನಾವು ತರಬೇತಿ ಕೊಡ್ತಾ ಇದೀವಿ ಕ್ಲಸ್ಟರ್ ಮಟ್ಟದಲ್ಲಿ ಏನೇನ್ ಕ್ಲಿಷ್ಟಕರ ವಿಷಯ ಇದಾವೆ ಅದನ್ನು ತರಬೇತಿ ಕೊಡ್ತಾ ಇದೀವಿ ಹೈಸ್ಕೂಲ್ ಮಟ್ಟದಲ್ಲಿ ಏನು ಸಬ್ಜೆಕ್ಟ್ ಪ್ರಾಬ್ಲಮ್ ಇದೆ ಸಬ್ಜೆಕ್ಟ್ ವೈಸ್ ಟೀಚರ್ನ ಕಳು ತರಬೇತಿ ಕೊಡ್ತಾ ಇದೀವಿ ಗುಣಮಟ್ಟದ ಶಿಕ್ಷಣವನ್ನು ನಾವು ಕೊಡ್ತಾ ಇದ್ದೀವಿ ಆದರೆ ಈ ಸಲ ಸ್ವಲ್ಪ ಎಸ್ ಎಲ್ ಸಿ ರಿಸಲ್ಟು ಸ್ವಲ್ಪ ಪರ್ಸೆಂಟೇಜ್ ಕಡಿಮೆ ಆಗಿದೆ ಆದರೆ ಖಂಡಿತ ಈ ಸಲ ನಮ್ಮದು ಈ ತಾಲೂಕು ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲ್ಗೆ ಕನಿಷ್ಠ ಎಂಬತ್ತೈದು ಪರ್ಸೆಂಟ್ ಕಾರ್ಯಕ್ರಮ ಮಾಧ್ಯಮಿಸವರಿಗೆ ಹಾಗೂ ನಮ್ಮ ಕಟ್ಟಡ ಕಾರ್ಯ ಎಲ್ಲ ಸರ್ವ ಸದಸ್ಯರಿಗೂ ಹಾಗೂ ಅಧ್ಯಕ್ಷರಿಗೂ ಈ ಶಿಕ್ಷಣದ ಬಗ್ಗೆ ಎಲ್ಲರೂ ಹೇಳಿದರು ನಾನು ಹೆಚ್ಚಿಗೆ ಹೋದ ನಾನು ಒಂದೆರಡು ಇದ್ದೀನಿ ಎಲ್ಲಾ ಸ್ಕೂಲಲ್ಲೂ ಕೂಡ ಅವ್ರಿಗೆ ಮಕ್ಕಳು ಏನು ಅಂಗಡ ಕೊಡ್ತಾರ ಅನ್ನ ಸಾಂಬಾರ್ ಕೊಡ್ತಾರೆ ಅವರು ಫ್ರೆಶ್ ಅಲ್ಲ ಮಾಡ್ಸಂತ ಮಾಡಿಸಿದ್ರೆ ನಾವು ನಮ್ಮ ಊರಲ್ಲಿ ಕೂಡ ಇದನ್ನ ಸರ್ಚ್ ಮಾಡಿದವ ಸುತ್ತಮುತ್ತ ಹಳ್ಳಿ ಕೂಡ ಸರ್ಚ್ ಮಾಡಿದ್ವಿ ಅವ್ರ ಏನಕ್ಕೆ ಒಳ್ಳೊಳ್ಳೆ ಫುಡ್ ಅಲ್ಲಿ ಮಕ್ಕಳಿಗೆ ಅನ್ನ ಸಾಂಬಾರು ಕೊಟ್ರೆ ಇವರು ಒಳ್ಳೊಳ್ಳೆ ಫುಡ್ ಇಲ್ಲ ರೊಟ್ಟಿ ಮಾಡ್ಸಂತಾರೆ ಇಲ್ಲ ಚಪಾತಿ ಮಾಡ್ಸಂತಾರೆ ಮುದ್ದೆ ಮಾಡ್ಸಂತಾರೆ ಸ್ಕೂಲ್ ಒಳಗೆ ಕಣ್ಣರ ನೋಡಿದಿವಿ ವಿದ್ಯಾರ್ಥಿಗಳಿಗಿಲ್ಲ ವಿದ್ಯಾರ್ಥಿಗಳು ಇಲ್ಲ ಅವ್ರಿಗೆ ಏನ್ ಪ್ರೆಶಲ್ಲ ಬೇಕೋ ಪ್ರಶಲ್ ವಿದ್ಯಾರ್ಥಿಗಳಿಗೆ ಮಾಮೂಲ ಡೈಲಿ ಅನ್ನ ಸಾಂಬಾರು ಇಲ್ಲ ಶನಿವಾರ ಏನಾದ್ರು ಚಿತ್ರನ ಉಪ್ಪಿಟ್ಟು ಮಾಮೂಲ ಕೊಟ್ಟೆ ಕೊಡ್ತಾರೆ ಇವರು ಮಾಸಗಳು ಪ್ರತಿಯೊಬ್ರು ಒಳ್ಳೊಳ್ಳೆ ಊಟವನ್ನ ಮಾಡ್ಸಂಡು ಅವ್ರಿಗೆ ಮಕ್ಕಳಿಗೆ ಶಿಕ್ಷಣ ಕೊಡಲ್ಲ ಅಂತ ಇವರು ಕೆಲವೊಬ್ಬರು ಸುಮ್ಮನೆ ಟೈಮ್ ಪಾಸ್ ಮಾಡ್ತಾ ಇದ್ದಾರೆ ಈಗ ಮೇಡಂ ಅವರು ಕೂಡ ಶಾಪಿಂಗ್ ಬಗ್ಗೆ ಹೇಳಿದ್ರು ನಾವು ಕೂಡ ಕಣ್ಣಾರ ಕೂಡ ನಾವು ನೋಡಿದ್ವಿ ದಯಮಾಡಿ ಇದನ್ನ ಮುಂದಿನ ದಿನಗಳಲ್ಲಿ ಸರ್ಪಡಿಸ್ಬೇಕು ಇದನ್ನ ಸರ್ಪರ್ಸಲ್ಲಿದ್ರೆ ನಾವು ಜಿಲ್ಲಾ ಮಟ್ಟದ ರಾಜ್ಯ ಮಟ್ಟದ ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಂತೆ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿ ಕೊಟ್ಟಂತ ಎಲ್ಲ ನಮ್ಮ ಸರ್ವ ಸದಸ್ಯರು ಕೂಡ ಮಾತಾಡೋ ಒಂದು ಕೋಟೇಷನ್ ಅಣ್ಣ బాలಿಕೆಯರ ಶಾಲೆ ಇಲ್ಲೇ ಪಕ್ಕದಗೆ ಐತಿ ಅಲ್ಲಿ ಶನಿವಾರದ ಮಧ್ಯಾಹ್ನ ಒಂದು મુદ્ದಿ ಶಣ್ ಶನಿವಾರ ಮಧ್ಯಾಹ್ನ ಉದ್ಕ ಇಲ್ಲೇ ಇದಾರಲ್ಲ ಅಧಿಕಾರಿಗಳು ಅದು ಶಾಲೆ ಇರೋದ್ ಎಷ್ಟ್ ದೂರ ಹೋಗಿ ನೋಡ್ಬೇಕಿಲ್ಲ ಶುಕ್ರವಾರ ಶನಿವಾರ ತಪ್ಪಿದ್ರೆ ಶುಕ್ರವಾರ ಹೋಳಿಗೆ ಊಟ ಶನಿವಾರ ಉದ್ಕ ಅಲ್ಲೇ ಸ್ಟಾಪು ಹುಡುಗರು ಮಕ್ಳು ಎದುರಿಗೆ ಮಾಡ್ಸ್ಕೊಂಡು ತಿಂತಾರ

ನಮ್ಮ ಮನವಿ ಪತ್ರವನ್ನು ಡಿಸ್ಟ್ರಿಕ್ಟ್ ಪಿನ್ ಗೆ ಹಾಕುವ ಅಧಿಕಾರಿಗೆ ಧಿಕಾರ ಧಿಕಾರ ನಮ್ಮ ಮನವಿ ಪತ್ರವನ್ನು ಡಿಸ್ಟ್ರಿಕ್ಟ್ ಪಿನ್ ಗೆ ಹಾಕುವ ಅಧಿಕಾರಿಗೆ ಧಿಕಾರ ಧಿಕಾರ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಧಿಕಾರ ಧಿಕಾರ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಧಿಕಾರ ಧಿಕಾರ ನಮ್ಮ ಮನವಿ ಪತ್ರವನ್ನು ಡಿಸ್ಟ್ರಿಕ್ಟ್ ಪಿನ್ ಗೆ ಹಾಕುವ ಅಧಿಕಾರಿಗೆ ಧಿಕಾರ ಧಿಕಾರ ಮಕ್ಕಳ ಜೀವನದ ಔಷಧಕ್ಕೆ ಆಟાડುವ ಅಧಿಕಾರಿಗೆ ಧಿಕಾರ ಧಿಕಾರ ಮಕ್ಕಳ ಜೀವನದ ಔಷಧಕ್ಕೆ ಆಟાડುವ ಅಧಿಕಾರಿಗೆ ಧಿಕಾರ ಖಾಸಗಿ ಸ್ಕೂಲಿಗೆ ಭೇಟಿ ಕೊಡುವ ಅಧಿಕಾರಿಗೆ ಇವತ್ತು ನಮ್ಮ ಮನವಿ ಪತ್ರವನ್ನ ನಮ್ಮ ಶ್ರೀಧರ್ ಅವರು ಅವ್ರನ್ನ ಕುಲಂಕುಶವಾಗಿ ಅವರಿಗೆ ಈ ಮೂಲಕ ಓದಿ ಅಂತೇಳಿ ತಮ್ಮಲ್ಲಿ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ